ಸೊ ಮೆಹರ್ ಸಂಗ್ ಫುಡ್ಸ್ ಅನ್ನೋದು ಈ ಹೆಸರು ಹೆಂಗ್ ಅಂತಂದ್ರೆ, ನಮಗೆ ಅವರು F S S I apply ಮಾಡಬೇಕಾದ್ರೆ ಅವ್ರು ಹೇಳಿದ್ರು ನಿಮ್ಮ ಕಂಪನಿ ಹೆಸರೇನು ಅಂತ. ನಾವು ಅದೆಲ್ಲ ಥಿಂಕ್ ಮಾಡಿರ್ಲಿಲ್ಲ, ಸುಮ್ಮನೆ ಬ್ಲೈಂಡ್ ಆಗಿ okay F S S I legal ಇದಾಗಿ ಮಾಡಬೇಕು ಅಂತ ನಾವು ಅನ್ಕೊಂಡು, because food products ಅಂದಮೇಲೆ ಫಸ್ಟ್ ತಗೊಳ್ಳೋದು ಫುಡ್ ಲೈಸೆನ್ಸ್ ತಗೊಳ್ಳೋದು ಆಲ್ವೇಸ್ ಬೆಟರ್.
ಕರೆಕ್ಟ್. ಹ್ಮ್ ಕರೆಕ್ಟ್.
ಹಾಗಾಗಿ ಮತ್ತೆ ನಾನು ಸಂಜೆ ಕೂತ್ಕೊಂಡು ತಲೆ ಇದು ಮಾಡ್ಕೊಳ್ತೀನಿ, ಏನಪ್ಪ ಏನು ಬ್ರೈನ್ ಸ್ಟಾರ್ಮಿಂಗ್ ಮಾಡ್ಕೊಂಡ್ವಿ, ಆಗ್ಲಿಲ್ಲ, ಏನೇನೋ ಅನ್ಕೊಂಡ್ವಿ. ಬಟ್ ಏನಿದ್ರು ಒಂದು ನಮ್ದು ಮೇನ್ ಏಮ್ ಏನಿತ್ತು, ಮೊಟ್ಟೋ ಏನಿತ್ತು ಅಂದ್ರೆ ಮೆಹರ್ ಬಾಬಾ ಹೆಸರು ಇರಲೇಬೇಕು. ಯಾಕಂದ್ರೆ ಅವರಿಂದಾನೇ ಇದೆಲ್ಲ ಆಗ್ತಿರೋದು, ಅವ್ರ ಬ್ಲೆಸ್ಸಿಂಗ್ಸ್ ಅವ್ರ ಅವ್ರು ಇಲ್ಲದೆ ಇದ್ರೆ ನಮ್ಗೆ ಏನೂ ಆಗೋದಿಲ್ಲ ಅಂತ, ಅವ್ರ ಆಶೀರ್ವಾದ ಇಲ್ದಿರ.
ಓಕೆ, ಅವ್ರ ಪ್ರೇರಣೆ. ಕರೆಕ್ಟ್ ಕರೆಕ್ಟ್.
ಸೊ ಹಂಗಾಗಿ ಮತ್ತೆ ಸರಿ ಒಂದ್ ದಿವಸ ಹಿಂಗೆ ಇವರು ತಿಂಡಿ ತಿನ್ಕೊಂಡು ಆಫೀಸ್ಗೆ ಹೋದ್ರು. ಆಫೀಸ್ಗೆ ಹೋದ ತಕ್ಷಣ ಇವ್ರು ಮತ್ತೆ ಫೋನ್ ಮಾಡಿದ್ರು, ಐದ್ ನಿಮಿಷದಲ್ಲಿ ಫೋನ್ ಮಾಡಿದ್ದಾರೆ, ನನ್ಗೆ ಈ ತರ ಒಂದ್ ಹೆಸರು ಇದಾಗಿದೆ ಮೆಹರ್ ಸಂಗ್ ಅಂತ.
ಮಾಡಿದ್ರು. ಓಕೆ,
ನಮಗೂ ಒಂಥರ ಒಂಥರ ಜುಮ್ ಆಗೋಯ್ತು ಮೈಯಲ್ಲಿ, ಅಷ್ಟು ಒಳ್ಳೆ ಹೆಸರು ಅಂದ್ರೆ ಎಲ್ಲಾನು ಕೂಡ್ ಬಂದಿದೆ.
ರೋಮಾಂಚನ ಆಯ್ತಾ, ಗೊತ್ತಾಯ್ತಾ?
ಮೆಹರ್ ಸಂಗ್ ಅಂದ್ರೆ ಮೀನಿಂಗೇ ಅಷ್ಟು ಚೆನ್ನಾಗಿದೆ, ಅಂದ್ರೆ ಮೆಹರ್ ಬಾಬಾ ಜೊತೆ ಅವ್ರು ನಮ್ ಜೊತೆ ಇದ್ದಾರೆ, ಅವ್ರು ಇದಿದೆ ಅಂತ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ನಾವ್ ಇಮಿಡಿಯೇಟ್ಲಿ ಮೆಹರ್ ಸಂಗ್ ಫುಡ್ಸ್ ಅಂತ ನಮ್ ಕಂಪನಿ ಹೆಸರು ರಿಜಿಸ್ಟರ್ ಮಾಡ್ಕೊಂಡ್ವಿ.
ಬೆಸ್ಟ್ ಮಾಡಿದ್ರಿ.
ಆಮೇಲೆ ಎಫ್ ಎಸ್ ಎಸ್ ಐ ಐನು ನಮ್ಗೆ ನಾವು ಡಿಸೆಂಬರ್ ಫಿಫ್ಟೀನ್ತ್ ಸಿಕ್ಸ್ಟೀನ್ತ್ ಅಪ್ಲೈ ಮಾಡಿದ್ವಿ. ಎಲ್ಲರಿಗೂ ತುಂಬಾ ಲೇಟ್ ಆಯ್ತು. ತುಂಬಾ ಜನಕ್ಕೆ ಹೆಂಗೆ ಅಂದ್ರೆ ಒಂದ್ ವಾರ, ತಿಂಗಳು, ಎರಡ್ ತಿಂಗಳು ಆಗುತ್ತೆ.
ಹೌದು.
ನಮ್ಗೆ ವಿದಿನ್ ತ್ರೀ ಡೇಸ್ ಸಿಕ್ಬಿಟ್ಟಿದೆ.
ಹ್ಮ್ ಬಹಳ ಒಂದಿದು
ವಿದಿನ್ ತ್ರೀ ಡೇಸ್ ನಮ್ಗೆ ಸಿಕ್ಬಿಡ್ತು. ಎಫ್ ಎಸ್ ಹಾ ಬ್ಲೆಸ್ಸಿಂಗ್, ಎಸ್ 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 ಸಿಕ್ಬಿಡ್ತು.
ಬ್ಲೆಸ್ಸಿಂಗ್ ಇತ್ತು, ಮತ್ತೆ ನಿಮ್ಮಲ್ಲೇ ಅದೊಂದು ನಿಮ್ಮಲ್ಲಿ ಪರಿಪೂರ್ಣ ಇತ್ತು, ಎರಡು ಇತ್ತು, ಎರಡು ಮ್ಯಾಚ್ ಆಯ್ತು. ಒಳ್ಳೆ ಒಳ್ಳೇದು.
ಆಯ್ತು. ಅದಾದ್ಮೇಲೆ ನೆಕ್ಸ್ಟ್ ಮತ್ತೆ ನಿಧಾನಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ನೆಕ್ಸ್ಟ್ ತುಂಬಾ ಹರ್ಡಲ್ಸ್ ಕ್ರಾಸ್ ಆಗ್ಬೇಕು. ನಾವು ತುಂಬಾ ಒಂದು ಈ ಲೆವೆಲ್ ಇವಾಗ ಬಂದಿರೋ ಲೆವೆಲ್ ಬರ್ಬೇಕು ಅಂದ್ರೆ ನಾವು ಹಿಂದೆ ನೋಡಿದ್ರೆ ನಾವು ತುಂಬಾ ಎಕ್ಸ್ಪ್ಲೋರ್ ಮಾಡಿದೀವಿ ಎಕ್ಸ್ಪ್ಲೋರ್ ಮಾಡಿದೀವಿ ನಮ್ಗೆ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಆಗಿದೆ.
ಹ್ಮ್ ನಿಜ. ಕರೆಕ್ಟ್.
ಬಟ್ ಆದ್ರೂ ನಾವು ಅಂದ್ರೆ we sailed very well to the whole thing ಅನ್ಕೊಂಡು ಬಿಟ್ಟಿಲ್ಲ.
ಅದೇ ಹಾ, ಅಂದ್ರೆ ಅನ್ಕೊಂಡದ್ ಬಿಟ್ಟಿಲ್ಲ, ಏನೇ ಡೌನ್ಸ್ ಬಂದ್ರು ಅದನ್ನ ನಾವು ಆ ಟೈಮಲ್ಲಿ ತಾಳ್ಮೆ ತಗೊಂಡು ರೆಕ್ಟಿಫೈ ಮಾಡ್ಕೊಂಡು ಮುಂದುವರೆದಿದ್ದೀರಿ.
ಹಾ ಹಾ ಅಂಡ್ ಇದೆಲ್ಲ by word of mouth mouth ಪಬ್ಲಿಸಿಟಿಯಿಂದಾನೇ ಆಗಿದ್ದು. ಮತ್ತೆ ನಮ್ಮ ಫ್ರೆಂಡ್ಸ್ ಅವ್ರ ಮ ಅವ್ರ ಮಕ್ಕಳು ಅವ್ರಿಗೆ ಮೊಮ್ಮಕ್ಕಳಾದಾಗ ಅವ್ರು ಹೇಳಿದ್ರು, ಏನ್ ಮಾಡೋದು ಮಕ್ಕಳಿಗೆ, ಏನ್ ತಿನ್ಸೋದು ಕುಡ್ಸೋದು ಅಂತ, ನೀವೇನಾದ್ರೂ ಮಾಡ್ಕೊಡಿ ಅಂತ.
ಹ್ಮ್
ಸೊ ನಾನೆಲ್ಲ ಇದೆಲ್ಲ ಮಾಡ್ಕೊಡ್ತಿದ್ದೆ. ಅವಳು ಇನ್ಯಾವುದೋ ಗ್ರೂಪಲ್ಲಿ ವಾಟ್ಸಪ್, ಇವಾಗ thanks to social media WhatsApp ಇದೆಲ್ಲ, ಅವಳು ಯಾವುದೋ ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ಲು, ಈ ಥರ ನನ್ನ ಮಗುಗೆ ಇವ್ರು ಕೊಟ್ಟರು ಮಾಡಿಕೊಟ್ರು ತುಂಬ ಚೆನ್ನಾಗಿದೆ. ಸೊ ಅದು ನ್ಯೂ ಮದರ್ಸ್ ಗ್ರೂಪ್ ಅಂತೆ, ಅದು ಒಂದು ಯಾವುದೋ ಗ್ರೂಪ್.
ಇಲ್ಲ, ನೀವು ಹೇಳ್ದಂಗೆ ಅರ್ಥ ಆಯ್ತು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಒಂದು ಒಳಗಡೆ ಕ್ವಾಲಿಟಿ ಇರೋದ್ರಿಂದ ತಾನಾಗೆ ಮೌತ್ ಪಬ್ಲಿಸಿಟಿಯಾಗಿ ಅವರವರೇ ಒಬ್ಬರಿಂದ ರೆಫರ್ ಮಾಡಿದ್ರು.
ಹ್ಮ್ ಹ್ಮ್
ಒಂದು satisfied customer brings thousand hundred new customer ಅನ್ನಂಗೆ ಅದು ಕೂಡ ಬಂತು.
ಹ್ಮ್ ಹ್ಮ್
ನಾನು ಇಲ್ಲಿ ಕೇಳ್ತೀನಿ, ಬೇಕಾದಷ್ಟು ಇವತ್ತು ಮಲ್ಟಿನ್ಯಾಷನಲ್ ಕಂಪ್ನಿಯವ್ರು ತರಿಸಿದ್ದಾರೆ, ಬೇರೆ ಬೇರೆ ಕಂಪ್ನಿಯವರೆಲ್ಲ ಈ ಥರ ಮಿಲೆಟ್ ಬೇಸ್ಡ್ ಪ್ರಾಡಕ್ಟ್ ಎಲ್ಲ ಬಂದಿದೆ.
ಅಲ್ಗೂ ಇಲ್ಗೂ ಏನು ವ್ಯತ್ಯಾಸ ನಿಮ್ಮ ಗ್ರಾಹಕರುಗಳು ಕಂಡಿಟ್ಕೊಂಡ್ರು? ನೀವೊಬ್ರು ಎಸ್ ಎ ನ್ಯೂಟ್ರಿ ನ್ಯೂಟ್ರಿಷನಿಸ್ಟು, ನಿಮಗೆ ಟೆಕ್ನಿಕಲ್ ಆಗಿ ಎಲ್ಲ ಗೊತ್ತು. ಸ್ವಲ್ಪ ಟೆಕ್ನಿಕಲ್ ಆಗಿ ಬೇರೆ ಪ್ರಾಡಕ್ಟ್ ಅಂದ್ರೆ ನನಗೆ ನೇಮ್ಗಳು ಗೊತ್ತಿಲ್ಲ, ಅಲ್ಗೂ ಇಲ್ಗೂ ಎಷ್ಟು ಏನು ವ್ಯತ್ಯಾಸ ಇದೆ ನಿಮ್ಮ ಪ್ರಾಡಕ್ಟ್ ಅಲ್ಲಿ? ಒಂದು ನ್ಯೂಟ್ರಿಷನ್ ವ್ಯಾಲ್ಯೂ ಇರ್ಬೋದು, ಪ್ರತಿಯೊಂದು ಡೀಟೇಲ್ಸ್ ಅಲ್ಲಿ ತಿಳಿಸ್ಕೊಡಿ.
ಇವಾಗ ಫಸ್ಟ್ ಆಫ್ ಆಲ್ ಹೆಲ್ತ್ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್.
ಹೌದು, ಹೆಲ್ತ್ is wealth ಅನ್ನೋದು ಅದಕ್ಕೆ ಹೇಳಿರೋದು.
Health is wealth.
ಹೌದು,
ಹೆಲ್ತ್ ಇದ್ರೆ ಎಲ್ಲನೂ ನಮ್ಗೆ ಬರುತ್ತೆ.
ನಿಜ.
ಸೊ ಹಾಗಾಗಿ ನಾವು ಅದನ್ನ ಫೋಕಸ್ ಮೇನ್ ಏಮ್ ಇಟ್ಕೊಂಡು, ಮತ್ತೆ ನಾನು ನಮ್ಮ ಮತ್ತೆ ಇವಾಗ ಏನಾಗಿತ್ತು, ರಾಗಿ ಜೋಳ, ರಾಗಿ ಅಂದ್ರೆ ನಾನು ಇವಾಗ ಬೆಂಗಳೂರಲ್ಲಿ ಇದ್ದಿದ್ದವಳಿಂದ ನನಗೆ ರಾಗಿ ಬಗ್ಗೆ ಜಾಸ್ತಿ ಗೊತ್ತಿತ್ತು.
ಓಕೆ,
ಇಲ್ಲಿ ಬಂದಾದ್ಮೇಲೆ ಜೋಳ ಆಮೇಲೆ ಸಜ್ಜೆದು ಗೊತ್ತಾಯ್ತು. ಅಂದ್ರೆ ಈ ಬೆಲ್ಟಲ್ಲಿ ಮಹಾರಾಷ್ಟ್ರ ಬೆಲ್ಟು, ಉತ್ತರ ಕರ್ನಾಟಕ ಎಲ್ಲ ಸಿರಿ.
ಗೊತ್ತಾಯ್ತು. ಸಿರಿಧಾನ್ಯ ಕಿರುಧಾನ್ಯಗಳು.
ಸೊ ಅದ್ರಲ್ಲಿ ಮತ್ತೆ ನಾನು ಅದಕ್ಕೆ ಮತ್ತೆ ಸ್ಟಡಿ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಓಕೆ ಓಕೆ
ನಾನು ಸಾಕಷ್ಟು ಅಮೆರಿಕನ್ ಮೆಡಿಕಲ್ ಜರ್ನಲ್ಸು ಮತ್ತೆ National Institute of Nutrition journals ಅದೆಲ್ಲ ಓದಕ್ಕೆ ಸ್ಟಾರ್ಟ್ ಮಾಡಿದೆ. Because ನಾವು ಓದಿದ್ದಕ್ಕೂ ಇವಾಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ನಾವು ಅದನ್ನ ಅಪ್ಡೇಟ್ ಮಾಡ್ಕೊಳ್ತಾ ಇರ್ಬೇಕು ನಮ್ಮ ಇನ್ಫಾರ್ಮೇಶನ್, ನಮ್ದು ನಾಲೆಜ್ನ ಅಂತ.
ಖಂಡಿತ. ಓಕೆ
ಮತ್ತೆ ನಾನು ಓದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಆಮೇಲೆ ತಲೆನಲ್ಲಿ ಒಂದಿತ್ತಂದ್ರೆ basically calcium, iron, B twelve, D three ಈ ಡೆಫಿಷಿಯನ್ಸಿ, ಈ ಕಾಮನ್ ಡೆಫಿಷಿಯನ್ಸೀಸ್ ಡೆಫಿಷಿಯನ್ಸೀಸ್ಗೆ ಒಂದು ಏನು ಹುಡುಕ್ಬೇಕು, ಏನು ಧಾನ್ಯ ಅಂದರೆ ಅಕ್ಕಿ ಬೇಳೆ ಬಿಟ್ಟು ಯಾವ್ದ್ರಿಂದ ನಮ್ಗೆ ಸಿಗ್ಬೋದು ಅಂದರೆ ನಂಗೆ ಅನ್ನಿಸ್ತು ರಾಗಿ. ಆಮೇಲೆ ಜೋಳದ ಬಗ್ಗೆ ನಂಗೆ ಜಾಸ್ತಿ ಗೊತ್ತಿರಲಿಲ್ಲ, because ಆ ಬೆಲ್ಟಲ್ಲೆಲ್ಲ ಬಳಸೋದಿಲ್ಲ ಜಾಸ್ತಿ.
ಕರೆಕ್ಟಾ?
ಅಂದರೆ ಕರ್ನಾಟಕದಲ್ಲಿ ಅದು ಬೆಂಗಳೂರು ಆ ಕಡೆ ಎಲ್ಲ ರಾಗಿನೇ ಜಾಸ್ತಿ, ರಾಗಿ ಮುದ್ದೆ ಆಗಲಿ ಇದೆಲ್ಲ.
ಇಲ್ಲ, ಹೌದು, ರೊಟ್ಟಿ.
ಸೊ ನಾನು ಆಮೇಲೆ ಸ್ಟಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಡಿ ಮಾಡಿ ಅದು ರಾಗಿ ಬಗ್ಗೆ, I mean ಸಾರಿ, ಜೋಳದ ಬಗ್ಗೆ, ಸಜ್ಜೆ ಬಗ್ಗೆ ಎಲ್ಲ ಓದಿ ಎಲ್ಲ ಓದಿ ಅಂದರೆ ಇನ್ನು ಇಂಪ್ರೂವ್ ಮಾಡ್ಕೊಂಡೆ, ನನ್ನ ನಾಲೆಜ್ನ ಇಂಪ್ರೂವ್ ಮಾಡಿಕೊಂಡು ಜರ್ನಲ್ಸ್ ಎಲ್ಲ ಓದಿ ಆಮೇಲೆ ನಾನು ಎಲ್ಲರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಮಿಲೆಟ್ಸ್ ಏನು ಅಂತ.
ಕರೆಕ್ಟ್,
ಮಿಲೆಟ್ಸ್ ಅಂದರೆ ಸಿರಿಧಾನ್ಯ ಎಲ್ಲರಿಗೂ ಗೊತ್ತು. ಮಿಲೆಟ್ಸಲ್ಲೂ ಎರಡು ಟೈಪ್ ಮಿಲೆಟ್ಸ್ ಮಿಲೆಟ್ಸ್ ಇದೆ ಅಂತ ಅದು ತುಂಬ ಜನಕ್ಕೆ ಗೊತ್ತಿಲ್ಲ.
ನಿಜ. ಏನಿದೆ?
ಮಿಲೆಟ್ಸ್ ಹಾಂ ಮಿಲೆಟ್ಸ್ ಎರಡು ಕ್ಯಾಟಗರಿ ಇದೆ, large millets and small millets. Large millets ಬಂದು ರಾಗಿ, ಜೋಳ, ಸಜ್ಜೆ.
ಓಕೆ
ಸ್ಮಾಲ್ ಮಿಲೆಟ್ಸ್ ಬಂದು foxtail millet, little millet, kodo millet, brown top millet, proso millet ಇಷ್ಟು ಬರುತ್ತೆ. ಬಾರ್ನ್ಯಾರ್ಡ್ ಮಿಲೆಟ್ ಇಷ್ಟು ಬರುತ್ತೆ.
ಓಕೆ
ಸೊ ಇದೆಲ್ಲ ಅದರಲ್ಲೂ ಪಾಸಿಟಿವ್ ಮಿಲೆಟ್ಸು, ನ್ಯೂಟ್ರಲ್ ಮಿಲೆಟ್ಸ್ ಅದೆಲ್ಲ ತುಂಬ ಇದೆ. ಬಟ್ ಡೀಪಲ್ಲಿ ಹೋಗೋಬೇಡ.
ಅಲ್ಲಲ್ಲ, ಈಗ ನೀವು ಒಂದ್ ಸ್ವಲ್ಪ ಟೆಕ್ನಿಕಲ್ ಹೇಳ್ಬಿಟ್ರೆ ನಮ್ಮ ವೀಕ್ಷಕರು ಇನ್ನೂ ಸ್ವಲ್ಪ ಸರಳವಾಗಿ ಬೇಕು.
ಹಾ,
ಈಗ ರಾಗಿ ಮತ್ತೆ ಜೋಳ ಅನ್ನೋದು ಲಾರ್ಜ್ ಮಿಲೆಟ್. ಯಾವ ತರ ಡಿ ಹಾ ನವಣೆ, ನ ಸಜ್ಜೆ ಸಜ್ಜೆ ಈ ನವಣೆ ಮತ್ತೆ ಊದ್ಲು
ರಾಗಿ, ಜೋಳ, ಆಮೇಲೆ ನಾವು ಇಲ್ಲ ಸಜ್ಜೆ ಸಜ್ಜೆ ಊದಲು.
ನಾವು
ಕೋರ್ಲೆ ಇವೆಲ್ಲ ಇನ್ನೊಂದು ತರ ಬರುತ್ತೆ.
ಸ್ಮಾಲ್ ಮಿಲೆಟ್ಸ್
ಯಾ- ಯಾವ ರೀತಿ ಅದನ್ನ ಡಿಫ್ರೆನ್ಸ್ ಮಾಡಿದ್ದಾರೆ, ಏನ್ ಕಾರಣದಿಂದ ಡಿಫ್ರೆನ್ಸ್ ಮಾಡಿದ್ದಾರೆ? ಏನ್ ಸೈಜ್ ಅಲ್ಲೋ ಇಲ್ಲ ಒಳಗಡೆ ಇರೋ ಫೈಬರ್ ಅಲ್ಲೋ?
ಸೈಜ್ ಅಂತಲ್ಲ, ಅದದು ಆ, ಅದು ಎಂಡೋಸ್ಪರ್ಮ್ ಅದೆಲ್ಲ ಅಂತ ಇರುತ್ತೆ. ಅದು ತುಂಬಾ ಟೆಕ್ನಿಕಲ್ ಆಗೋಗುತ್ತೆ.
ಓಕೆ,
ಅದ್ರ ಮೇಲಿಂದು ಆ, ಏನ್ ಹೇಳ್ತಾರೆ ಸ್- ಹೊಟ್ಟು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು,
ಇದಕ್ ಇದೆಲ್ಲ ಈಸಿ ಅಂದ್ರೆ ಲಾರ್ಜ್ ಮಿಲೆಟ್ಸ್ ಅಂದ್ರೆ ರಾಗಿ, ಆ, ಜೋಳ, ಸಜ್ಜೆ, ಇದು ಈಸಿಲಿ ಡೈಜೆಸ್ಟಬಲ್. ಅಂದ್ರೆ ಅದನ್ನ ತುಂಬಾ ನೆನೆಸಿ ಇಟ್ಟು ಮತ್ತೆ ಮಾಡೋದು ಬೇಕಿಲ್ಲ.
ಕರೆಕ್ಟ್, ಬೇಕಾಗಿಲ್ಲ.
ಹೈ ಫೈಬರ್ ಕ್ಯಾಲ್ಸಿಯಂ ಎಲ್ಲ ಇದೆ, ಬಟ್ ಅದಕ್ಕೆ ಬೇಕಿಲ್ಲ. ಬಟ್ ಸ್ಮಾಲ್ ಮಿಲೆಟ್ಸ್ ಬಂದು ಅದನ್ನ ತುಂಬಾ ಪ್ರಾಸೆಸ್ ಮಾಡಿ, ಪ್ರಾಸೆಸ್ ಅಂದ್ರೆ ಅನ್ಪಾಲಿಶ್ಡ್ ಇದ್ರಲ್ಲೇ ಅದು ಬೆಳೆದ ತಕ್ಷಣ ಅದ್ರ ಸ್ವಲ್ಪ ಪ್ರಾಸೆಸ್ ಇರುತ್ತೆ, ಅದು ಸ್ವಲ್ಪ ಟೆಕ್ನಿಕಲ್ ಆಗ್ಬಿಡುತ್ತೆ.
ಓಕೆ ಓಕೆ, ಕರೆಕ್ಟ್, ಅರ್ಥ ಆಯ್ತಾ?
ಸೊ ಆ ಎಂಡೋಸ್ಪರ್ಮ್ ಆಗ್ಲಿ ಇದಾಗ್ಲಿ ಅದನ್ನ ತೆಗೆಯೋದು ಮಾಡೋದು with improving the nutritional value.
Correct,
So ಹಾಗಾಗಿ ಅದರಲ್ಲಿ ಅನ್ಡೈಜೆಸ್ಟಬಲ್ ಫೈಬರ್ಸ್ ತುಂಬಾ ಇರುತ್ತೆ.
ಓಕೆ,
ಫೈಬರ್ ತುಂಬಾ ಇದೆ, ಬಟ್ ಹೆಂಗೆ ಅಂದ್ರೆ ಡೈರೆಕ್ಟ್ಲಿ ನಾವು ಬಳಸಕ್ ಆಗೋದಿಲ್ಲ.
ಬಳಸಕ್ಕಾಗಲ್ಲ.
ಅದನ್ನ ಚೆನ್ನಾಗಿ ನೆನೆಸಿಟ್ಟು ಆಮೇಲೆ ಅದನ್ನ ಡ್ರೈ ಮಾಡಿ ಯೂಸ್ ಮಾಡಬೇಕು.
ಓಕೆ, ಕರೆಕ್ಟ್.
ಅಂದ್ರೆ ಅದ್ರದ್ದು ಹಿಟ್ ಮಾಡ್ಕೊಂಡು ತಿನ್ಬೋದು, ಆ, ಚಪಾತಿ ಆಗ್ಲಿ, ಇದು ಸ- ಇದು ರೊಟ್ಟಿ ಮಾಡ್ಕೊಳ್ಬೋದು, ಬೇರೆ ಬೇರೆ ಟೈಪ್ ಇದು ಅನ್ನ ಇದು ಎಲ್ಲ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಬೋದು
ಅಲ್ಲ ಅಲ್ಲ, ಈಗ ನೀವು ಹೇಳೋದೇ ಒಂದೇ ಮಾತು ಸರಳವಾಗಿ ಹೇಳ್ಬೇಕು ಅಂದ್ರೆ, ಈ ಲಾರ್ಜ್ ಫೈಬರ್ ಅಲ್ಲಿ ನೇರವಾಗಿ ಫಾರ್ಮಿಂದ ಬಂದದೆಲ್ಲ ಕ್ಲೀನ್ ಮಾಡಿ ನೇರವಾಗಿ ಪೌಡರ್ ಫಾರ್ಮ್ ಅಲ್ಲಿ ಇಲ್ಲ ಮುದ್ದೆ ರೊಟ್ಟಿಯಾಗಿ ಮಾಡ್ಬೋದು.
ಮಾಡ್ಬೋದು.
ಅದೇ ಸ್ಮಾಲ್ ಇದನ್ನ ಬೇಗ ಡೈಜೆಸ್ಟ್ ಆಗಲ್ಲ. ಅದಕ್ಕೆ ಅಲ್ಲಿ ಏನು ಅನ್ವಾಂಟೆಡ್ ಫೈಬರ್ ಇದನ್ನ ಅದನ್ನ ಇದು ಮಾಡ್ಬೇಕು, ನೆನ್ಸಿ ಪ್ರೋಸೆಸ್ ಇದೆ.
ಡೈಜೆಸ್ಟ್ ಆಗಲ್ಲ. ಹಾ, ಅನ್ವಾಂಟೆಡ್ ಫೈಬರ್ಗಿಂತನೂ ಆಂಟಿ ನ್ಯೂಟ್ರಿಯೆಂಟ್ಸ್ ಅಂತ ಬರುತ್ತೆ.
ಓಕೆ,
ಸೊ ಅದೇನಾಗುತ್ತೆ, ನಾವು ಕನ್ಸ್ಯೂಮ್ ಡೈರೆಕ್ಟ್ಲಿ ಕನ್ಸ್ಯೂಮ್ ಮಾಡಿದ್ರೆ ಅದು ನಮ್ಮ ಡೈಜೆಷನ್ ಪ್ರಾಸೆಸ್ ಅಲ್ಲಿ ಇದಾಗುತ್ತೆ, ಎಫೆಕ್ಟ್ ಆಗುತ್ತೆ.
ಎಫೆಕ್ಟ್ ಆಗುತ್ತೆ.
ಅಂಡ್ ನ್ಯೂಟ್ರಿಷನ್ ನ್ಯೂಟ್ರಿಷನಲ್ ಅಬ್ಸಾರ್ಪ್ಷನ್ ಕಮ್ಮಿ ಆಗುತ್ತೆ, ಅಬ್ಸಾರ್ಪ್ಷನ್ ಆಗಲ್ಲ.
ಕರೆಕ್ಟ್ ಕರೆಕ್ಟ್, ಎಫೆಕ್ಟಿವ್ ಆಗಲ್ಲ.
ಯಾವ ಯಾವ ಸತ್ವ ನಮ್ಗೆ ಬೇಕೋ ಅದು ಅಬ್ಸಾರ್ಬ್ ಆಗಲ್ಲ ನಮ್ಮ ಬ್ಲಡ್ ಅಲ್ಲಿ.
Correct correct correct
ಹಂಗಾಗಿ ಅದನ್ನ ಸೋಕ್ ಮಾಡಿ ಅಥವಾ ರೋಸ್ಟ್ ಮಾಡಿ ಅಥವಾ ಕುಕ್ ಮಾಡಿ, ಈ ಮೂರು ಪ್ರಾಸೆಸ್ ಮಾಡಿಕೊಂಡ್ರೆ ಅದು ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ.
ಕರೆಕ್ಟ್ correct
Because ಅದರಲ್ಲಿ ಇರೋ ಫೈಬರು, ಇವಾಗ ಮಿಲೆಟ್ಸ್ ಅಲ್ಲಿ ಫೈಬರ್ಸ್ ತುಂಬ ಇದೆ, ಫೈಬರ್ ಇದೆ, ಕ್ಯಾಲ್ಸಿಯಂ ಇದೆ, ಅಂದ್ರೆ ಬೇರೆ ಬೇರೆ ಇದಕ್ಕೆ ಬೇರೆ ಬೇರೆ ಇದಿದೆ.
ಕರೆಕ್ಟ್,
ಬಟ್ ಆನ್ the on on.
ಕಾಮನ್ ಆಗಿರೋದೆ.